ಸ್ನೇಹಿತರಿಗೆ ಸಾಲ ಕೊಡಿಸುವ ಮುನ್ನ ಸಾವಿರ ಬಾರಿ ಯೋಚಿಸಿ. ಯಾಕಂದ್ರೆ ಇಲ್ಲೋರ್ವ ತನ್ನ ಸ್ನೇಹಿತ ಬಿಸ್ನೆಸ್ ಮಾಡ್ತಿದ್ದಾನೆ ಅಂತ ಬೇರೆಯವರ ಬಳಿ ಸಾಲ ಕೊಡಿಸಿ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಸಾಲಗಾರರ ಕಾಟಕ್ಕೆ ಹೆದರಿ ಆತ ಮತ್ತು ಆತನ ಕುಟುಂಬಸ್ಥರು ಮಾಡಿದ್ದೇನು ಗೊತ್ತಾ? ಅದರ ಬಗೆಗಿನ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಈಗ ನನ್ನ ತಲೆ ಮೇಲೆ ತಂದು ಮಡಗ್ಬಿಟ್ಟವನೆ, ಅವನು ಊರು ಬಿಟ್ಟು ಹೊಂಟೋಗ್ಬಿಟ್ಟ ಅಂತೆಲ್ಲ ಮಾಡ್ಕೊಂಡು ನನಗೆ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾವ್ರೆ. ನಾವು ಬದುಕದೇ ಬೇಡ, ಇನ್ನು ನಾನು ಒಬ್ಬ ಸತ್ತೋದ್ರೆ ಇವ್ರು ಇಷ್ಟನ್ನೆಲ್ಲ ಎಲ್ಲಿ ಮಾಡ್ತಾರೆ ಅನ್ಬಿಟ್ಟು ನಾನು ಸುಧಾ ಏನು ಬೇಡ, ಬದುಕರೆ ಎಲ್ಲ ಒಟ್ಟಿಗೆ ಬದುಕವ, ಸತ್ರೆ ಎಲ್ಲ ಒಟ್ಟಿಗೆ ಸಾಯವ ಅನ್ಬಿಟ್ಟು ನಾವೆಲ್ಲ ತೀರ್ಮಾನ ಮಾಡ್ಕೊಂಡು ನಾವೆಲ್ಲ ಹೋಯ್ತಾ ಇವಿ.
ಈ ಫೋಟೋದಲ್ಲಿರುವ ಮಹೇಶ್ ಕುಟುಂಬವೇ ನಾಪತ್ತೆಯಾಗಿರೋದು. Mysuru ನ ಕೆಜಿಕೊಪ್ಪಲಿನಲ್ಲಿ ಕಳೆದ 4-5 ವರ್ಷಗಳಿಂದ ಮನೆ ಬಾಡಿಗೆ ಪಡೆದು ವಾಸ ಮಾಡ್ತಾ ಇದ್ರು. ಮಾರ್ಕೆಟಿಂಗ್ ಮಾಡಿಕೊಂಡಿದ್ದ ಮಹೇಶ್ ಪರಿಚಿತ ವೀರೇಶ್ ಎಂಬಾತನ ಬಿಸ್ನೆಸ್ಗೆ ಸಾಲ ಪಡೆಯಲು ಶ್ಯೂರಿಟಿಗಾಗಿ ಬ್ಯಾಂಕ್ ಚೆಕ್ ನೀಡಿದ್ರು. ಬಳಿಕ ವೀರೇಶ್ ಲಕ್ಷಾಂತರ ರೂಪಾಯಿ ಸಾಲ ಪಡೆದು ಬಡ್ಡಿ ಮತ್ತು ಸಾಲ ವಾಪಸ್ ನೀಡದೆ Mysuru ನಿಂದ ಎಸ್ಕೇಪ್ ಆಗಿದ್ದಾನಂತೆ. ಆದ್ರಿಂದ ಹಣ ಕೊಟ್ಟವರು ಈ ಮಹೇಶ್ರನ್ನ 31 ಲಕ್ಷ ಸಾಲ ವಾಪಸ್ ಕೊಡುವಂತೆ ಬೆದರಿಕೆ ಹಾಕಿ ಒತ್ತಡ ಆಗ್ತಾ ಇದ್ರಂತೆ. ಹೀಗಾಗಿ ಸಾಲಕ್ಕೆ ಹೆದರಿದ ಮಹೇಶ್ ಕುಟುಂಬ ತಮ್ಮ ಸಂಬಂಧಿಕರಿಗೆ ಆಡಿಯೋ ನೋಟ್ ಕಳುಹಿಸಿ 8 ದಿನಗಳ ಹಿಂದೆ ನಾಪತ್ತೆಯಾಗಿದ್ದಾರಂತೆ.
Mysuruli ಇದ್ದಾಗ ಒಬ್ಬ ವೀರೇಶ್ ಅನ್ನೋನೊಬ್ಬ ಪರಿಚಯ ಇದ್ದ. ಅವನು ಏನೋ ಬಿಸ್ನೆಸ್ ಮಾಡ್ತೀನಿ ನಾನು ಹಂಗೆ ಹಿಂಗೆ ಅಂತ ಹೇಳಿ ಎಲ್ಲ ಮಾಡ್ಕೊಟ್ಟ. ಬಿಸ್ನೆಸ್ ಮಾಡ್ತಾ ಇದ್ದೀನಿ, ನೀವು ಬನ್ನಿ ಬೇಕಾದ್ರೆ ಬಿಸ್ನೆಸ್ಗೆ ಅಂತಂದ. ನಾನಪ್ಪ ನಿನ್ ಬಿಸ್ನೆಸ್ ಏನು ಬೇಡ ನನ್ಗೆ, ನಿಂದು ಏನಾಯ್ತ ಮಾಡು, ಬೇಕಾದ್ರೆ ಸಪೋರ್ಟ್ ಮಾಡವ ಅಂತ ಹೇಳಿ ಒಬ್ಬರ ಹತ್ರ ಏನೋ ಪರಿಚಯ ಮಾಡ್ದ. ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಮೂರ್ನಾಲ್ಕು ಜನರ ಹತ್ರ ಅವನು ದುಡಿಸ್ಕೊಂಡ. ಇವ್ರು ಮಹೇಶ್ ಅವ್ರ ಕಡೆಯವ್ರೆ, ಮಹೇಶ್ ಅವ್ರ ಕಡೆಯವ್ರೆ ಅನ್ಕೊಂಡು. ಈಗ ಏನಾಯ್ತು, ಇವನು 15-20 ದಿನದಿಂದ ಇವನು ಸ್ವಿಚ್ ಆಫ್ ಮಾಡ್ಕೊಂಡು ಎದ್ಬಿಟ್ಟವನೆ. ಹೆಚ್ಚು ಕಮ್ಮಿ 35 ಲಕ್ಷ ರೂಪಾಯಿ ಗಂಟ ಇವರು ದುಡ್ಡು ಕೊಡ್ಬೇಕು ಅನ್ಕೊಂಡು ಕೇಳ್ತಾರೆ. ಈಗ ನಾನು ಎಲ್ಲಿಂದ ಕೊಡ್ಲಿ ಇವ್ರಿಗೆ?
ಆಡಿಯೋದಲ್ಲಿ ಸಾಲ ಕೊಟ್ಟವರಾದ ರಂಜಿತಾ, ದಿನೇಶ್, ಚಂದ್ರು ಹಾಗೂ ನೇತ್ರ ಎನ್ನುವವರ ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ. ನಮಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ, ಅವರನ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ ಅಂತ ಹೇಳಿದ್ದಾರೆ. ಈ ಕುರಿತು ಮಹೇಶ್ ಬಾಮೈದ ಜಗದೀಶ್ ಸರಸ್ವತಿಪುರಂ ಪೊಲೀಸ್ ಠಾಣೆಗೆ ನಾಪತ್ತೆ ಸಂಬಂಧ ದೂರು ನೀಡಿದ್ದಾರೆ.
ಗಂಡ ಹೆಂಡತಿ ಮಗು ಮತ್ತು ಒಬ್ರು ಅಜ್ಜಿ ಬೇರೆ ಇದ್ದರು. ಅದಷ್ಟು ಮಾತ್ರ ನಾವು ಹಬ್ಬದಕ್ಕೂ ಮುಂಚೆ ನೋಡಿದ್ದು, ಹಬ್ಬ ಆದ್ಮೇಲೆ ಗೊತ್ತಿಲ್ಲ ಸರ್. ಅವ್ರು ಕಾಣಿಸ್ತಲ್ಲ ಅಲ್ಲಿ, ನಮ್ಮ ಕ್ರಾಸಲ್ಲೇ ಇದ್ದಿದ್ದು. ನಾವು ಅಲ್ಲೇ ಇರೋದು, 4ನೇ ಮನೆ ನಮ್ಮದು.
ಈಗ ಅವ್ರು ಹೆಂಗಿದ್ರು ಫ್ಯಾಮಿಲಿ?
ಫ್ಯಾಮಿಲಿ ಎಲ್ಲ ಚೆನ್ನಾಗಿತ್ತು, ಒಳ್ಳೆ ಜನ. ಯಾವುದೋ ಹಳ್ಳಿಯಿಂದ ಬಂದು ಇಲ್ಲಿ ಬಾಡಿಗೆಗಿದ್ದಂಗಿದ್ರು. ಮಗು ಬೇರೆ ಇತ್ತು, ಚಿಕ್ಕ ಮಗು. ಅವ್ರ ಮಿಸ್ಸಸ್ಸು ಎಲ್ಲ ಯಾವುದೋ ಕೆಲ್ಸಕ್ಕೆ ಹೋಯ್ತಿದ್ರು, ಪ್ಯಾಂಟು ಶರ್ಟ್ ಹಾಕೋ ಓಡಾಡ್ತಿದ್ರು. ಮತ್ತು ಅವರ ಗಂಡನೂ ಅಪಿಲ್ಸಲ್ಲಾಗಿದ್ದರು ಸರ್. ಇದಿಷ್ಟು ಮಾತ್ರ ಗೊತ್ತು ಅಷ್ಟೆ.
ಇಲ್ಲಿ ಯಾರೋ ಮಾಡಿದ ತಪ್ಪಿಗೆ ಮತ್ಯಾರೋ ಶಿಕ್ಷೆ ಅನುಭವಿಸುವಂತಾಗಿದೆ. ಹಣ ಪಡೆದವನು ಎಸ್ಕೇಪ್ ಆಗಿದ್ರೆ ಮಧ್ಯಸ್ಥಿಕೆ ಒಪ್ಪಿಸಿದ ತಪ್ಪಿಗಾಗಿ ಇಡೀ ಕುಟುಂಬವೇ ನಾಪತ್ತೆಯಾಗಿರೋದು ಮಾತ್ರ ದುರ್ದೈವವೇ ಸರಿ. ಇದು ನಂಬಿಕೆಯ ಪ್ರತಿಬಿಂಬ.